ಮೆಂಬರ್ ಆಗಿ ಮೆಂಬರ್ ಆಗಿ ಐನೂರು ರೂಪಾಯಿ ವರ್ಷ ಕಟ್ತೀವಿ, ಮೆಂಬರ್ ಆಗ್ತೀವಿ. ನಮ್ಗೆ ಏನಿದೆ? ಈ ಮಗು ಹಿಡ್ಕೊಂಡು ನಾವು ಎಲ್ಲಿಂದ ಹೋಗ್ಬಿಟ್ಟು ಬಂದು ಮಾಡ್ತಿದೀವಿ, ನಮ್ಗೆ ಏನಿದೆ? ಯಾರು ಇಲ್ಲ, ತಂದೆ ತಾಯಿ ಇಲ್ಲ, ಅಪ್ಪ ಅಮ್ಮ ಇಲ್ಲ, ಯಾರು ಇಲ್ಲ.
ಮೇಯರ್, ಕಮಿಷನರ್, ಕಮಿಷನರ್ ನೀವಿಲ್ಲಿ ಬರ್ಬೇಕು, ನಗರ ಪಾಲಿಕೆ ಕಮಿಷನರ್ ಬರ್ಬೇಕು. ನೀವು ಬಿಜೆಪಿ ಆರ್ ಎಸ್ ಎಸ್ ನ ಜನ ಅಲ್ಲ, ನೀವು ಕರ್ನಾಟಕ ರಾಜ್ಯ ಸರ್ಕಾರದ ಜನ.
Mangaluru ನಗರ ಪಾಲಿಕೆ ಆಯುಕ್ತರ ಮುಂದೆ ಕಣ್ಣೀರು ಹಾಕುತ್ತಾ ತನ್ನ ನೋವನ್ನ ಹೇಳುವ ಬೀದಿ ಬದಿ ವ್ಯಾಪಾರಸ್ಥೆ ಒಂದ್ ಕಡೆ, ಇದ್ದ ವ್ಯಾಪಾರವನ್ನ ಕಳೆದುಕೊಂಡು ಆಕ್ರೋಶ, ನೋವು, ಭಯ, ಅಸಹಾಯಕತೆಯಿಂದ ಪ್ರತಿಭಟನೆಗೆ ಕುಳಿತ ಜನರು ಇನ್ನೊಂದು ಕಡೆ. ಹೌದು, ಇದು Mangaluru ನಗರ ಪಾಲಿಕೆ ಕಚೇರಿ ಮುಂಭಾಗದಲ್ಲಿ ಬುಧವಾರ ನಡೆದ ಬೀದಿ ಬದಿ ವ್ಯಾಪಾರಸ್ಥರ ಪ್ರತಿಭಟನೆಯಲ್ಲಿ ಕಂಡ ದೃಶ್ಯಗಳು. ಕೆಲ ದಿನಗಳಿಂದ Mangaluru ಮಹಾನಗರ ಪಾಲಿಕೆಯ ಅಧಿಕಾರಿಗಳು ನಗರದ ಬೀದಿ ಬದಿ ವ್ಯಾಪಾರಸ್ಥರ ಮೇಲೆ ಬುಲ್ಡೋಸರ್ ಕಾರ್ಯಾಚರಣೆ ನಡೆಸುತ್ತಿದ್ದು, ಈ ಬಗ್ಗೆ ವ್ಯಾಪಕ ಆಕ್ರೋಶ ಕೇಳಿಬಂದಿತ್ತಾದರೂ ನಗರದ ವಿವಿಧೆಡೆ ಟೈಗರ್ ಕಾರ್ಯಾಚರಣೆ ಭಾರೀ ಜೋರಾಗಿಯೇ ನಡೆಯಿತು. ಪರಿಣಾಮ ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡುತ್ತಿದ್ದ ಬಡ ವ್ಯಾಪಾರಸ್ಥರ ಬದುಕು ಬೀದಿಗೆ ಬರುವಂತಾಯಿತು.
ತುಂಬಾ ಕಷ್ಟ ಅಂದ್ರೆ ತುಂಬಾ ಕಷ್ಟ ಆಗ್ತದೆ. ಈಗ ತಿನ್ಲಿಕ್ಕೆ ಆಗಲ್ಲ, ಆ ತರ ಆಗಿದೆ. ಲೋನ್ ಬೀದಿ ಬದಿ ವ್ಯಾಪಾರದ ಲೋನ್ ಕೊಟ್ಟಿದ್ರು, ಅದು ಸಹ ಕಟ್ಟಬೇಕು. ಅದೀಗ ಬ್ಯಾಂಕಿಂದ ಕಾಲ್ ಮಾಡ್ತಾ ಇದ್ರು, ಅದೆಂತ ಮಾಡ್ಲಿಕ್ಕೆ ನಾವು.
ತೆಗಿಲಿಕ್ಕೆ ಹೇಳಿದ್ದಾರೆ, ತೆಗೆದು ಇಟ್ಟಿದ ಗಾಡಿನ ಬಂದು ಓಡಿ ಮಾಡಿ ತಗೊಂಡೋದ್ರೆ ಇದು ತಪ್ಪಲ್ವ ಅದು ಅವ್ರದ್ದು? ಯಾಕೆ ನಾವು ಹೇಳಿದ ಮರ್ಯಾದೆ ಕೊಟ್ಟು ನಾವು ಬೇರೆ ಕಡೆ ಇಟ್ಟಿದ್ದೀವಿ. ಅದು ಯಾರೋ ಮಾತು ಹೇಳಿ ಇಟ್ಟಿದ್ದಾರೆ ಅಂತ ನಾವು ಓಪನ್ ಇದ್ದರೆ ಒಂದು ಲೆಕ್ಕ ಬೇರೆ. ಹಾಂ, ಅವ್ರು ಹೇಳಲಿಲ್ಲ ನಾವು ಓಪನ್ ಮಾಡ್ತೀವಿ, ಫೋರ್ಜರಿಯಲ್ಲಿ ನಾವು ಮಾಡ್ತೀವಿ ಅಂತ ಹೇಳಿದ್ರೆ.
ಅವರೆಲ್ಲರೂ ಕಳೆದ ಹಲವು ದಿನಗಳಿಂದ ಪಾಲಿಕೆಯ ಈ ತಾರತಮ್ಯದ ಕ್ರಮದ ವಿರುದ್ಧ ಹಗಲು ರಾತ್ರಿ ಪ್ರತಿಭಟನೆ ನಡೆಸಿದ್ರು, ಆಕ್ರೋಶ ಹೊರಹಾಕಿದ್ರು. ಸ್ಥಳೀಯ ಶಾಸಕರು ಹಾಗೂ ಪಾಲಿಕೆ ಆಯುಕ್ತರು ಮತ್ತು ಮೇಯರ್ ವಿರುದ್ಧ ವ್ಯಾಪಾರಸ್ಥರು ಆಕ್ರೋಶ ಹೊರಹಾಕಿದ್ದು ಮಾತ್ರವಲ್ಲದೆ ತಮ್ಮ ಸಂಕಷ್ಟಗಳ ಬಗ್ಗೆ ಗಮನ ಸೆಳೆಯುವ ಪ್ರಯತ್ನ ಮಾಡಿದರು. ಅವರ ಪ್ರತಿಭಟನೆಗೆ ದಕ್ಷಿಣ ಕನ್ನಡ ಜಿಲ್ಲಾ ಬೀದಿ ಬದಿ ವ್ಯಾಪಾರಸ್ಥರ ಶ್ರೇಯೋಭಿವೃದ್ಧಿ ಸಂಘ ಬೆಂಬಲವಾಗಿ ನಿಂತು ಬೀದಿಗಿಳಿದು ಪ್ರತಿಭಟನೆ ನಡೆಸಿತು.
ನಿಮಗೆ ಬರಲಿಕ್ಕೆ ಸಾಧ್ಯ ಇಲ್ಲದಾದರೆ, ಅಸಾಧ್ಯ ಎಂಬುದೇ ನಿಮ್ಮ ಉತ್ತರವಾದರೆ, ಎಂಥ ಬಲಿಷ್ಠ ಕೋಟೆಯನ್ನು ಕೂಡ ಈ ಬಡವರು ಅವರ ಸಿಟ್ಟು ರಟ್ಟೆಗೆ ಬಂದ್ರೆ ನಮ್ಮ ಈ ಅಧಿಕಾರ ವರ್ಗ ಖಂಡಿತ ಇರುವುದಿಲ್ಲ ಎನ್ನುವಂತ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ. ನಮ್ಮ ತಾಳ್ಮೆ, ನಮ್ಮ ಸಹನೆಯನ್ನ ಪರೀಕ್ಷೆ ಮಾಡುವಂತ ಕೆಲಸವನ್ನ ನಗರ ಪಾಲಿಕೆ ಅಧಿಕಾರಿಗಳು ಮಾಡಬಾರದು.
ಮೇಯರ್, ಕಮಿಷನರ್, ಕಮಿಷನರ್ ನೀವಿಲ್ಲಿ ಬರ್ಬೇಕು, ನಗರ ಪಾಲಿಕೆ ಕಮಿಷನರ್ ಬರ್ಬೇಕು. ನೀವು ಬಿಜೆಪಿ ಆರ್ ಎಸ್ ಎಸ್ ನ ಜನ ಅಲ್ಲ, ನೀವು ಕರ್ನಾಟಕ ರಾಜ್ಯ ಸರ್ಕಾರದ ಜನ. ಸರ್ಕಾರ ಯಾರ ಪರವಾಗಿದೆ ಅಂತ ಸ್ವಲ್ಪ ನೋಡಿ. ನೀವು ಬಿಜೆಪಿ ಅವರು, ಮೇಯರ್ ಸುಧೀರ್ ಶೆಟ್ಟಿ ಅವರು ಮತ್ತು ಆರ್ ಎಸ್ ಎಸ್ ನವರು ಹೇಳುವುದನ್ನ ಕೇಳೋದಲ್ಲ.
ನೀವು ಸರ್ಕಾರ ಹೇಳುವುದನ್ನು ಕೇಳಿ, ನೀವು ಬರ್ಬೇಕು ಇಲ್ಲಿಗೆ, ನೀವು ಬರದೆ ನಾವು ಹೋಗೋದಿಲ್ಲ.
ಬೀದಿ ಬದಿ ವ್ಯಾಪಾರಸ್ಥರಿಗೆ ಪರ್ಯಾಯ ವ್ಯವಸ್ಥೆ ಮಾಡಿಕೊಡದೆ ಏಕಾಏಕಿ ಅವರ ಟೆಂಟ್ಗಳನ್ನು ಜೆಸಿಬಿ ಮೂಲಕ ತೆರವುಗೊಳಿಸಿದ್ದರ ವಿರುದ್ಧ Mangaluru ನಗರ ಪಾಲಿಕೆ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿತು. ಸಮಾನ ಮನಸ್ಕ ಸಂಘಟನೆಗಳ ಬೆಂಬಲದೊಂದಿಗೆ ಬುಧವಾರ ನಡೆದ ಪ್ರತಿಭಟನೆಯಲ್ಲಿ ಅವರ ಹೋರಾಟಕ್ಕೆ ಗೆಲುವು ಸಿಗಬಹುದೆಂಬ ನಿರೀಕ್ಷೆಯನ್ನ ವ್ಯಕ್ತಪಡಿಸಿದ್ದಾರೆ ವ್ಯಾಪಾರಸ್ಥರು. ಇಂದಿನಿಂದ ಬೀದಿ ಬದಿ ವ್ಯಾಪಾರಸ್ಥರ ಮೇಲೆ ಟೈಗರ್ ಕಾರ್ಯಾಚರಣೆ ನಡೆಸೋದಿಲ್ಲ ಎಂದು ಆಯುಕ್ತರು ಹೇಳಿದ್ದಾರೆ.
ಟೈಗರ್ ಕಾರ್ಯಾಚರಣೆ ನಾನು ಹೇಳ್ತೀನಿ, ಯಾವುದೇ ರೀತಿಯಾದ ತಳ್ಳು ಗಾಡಿಗಳಾಗ್ಲಿ ಅಥವಾ ಈ ರೋಡಲ್ಲಿ ಹಾಕೊಂಡು ಕೂತಿರೋದಾಗ್ಲಿ ಅದನ್ನ ಯಾವುದೇ ಕಾರಣಕ್ಕೂ ಮುಟ್ತಾ ಇಲ್ಲ. ಕೇವಲ ಒಂದು ಪರ್ಮನೆಂಟ್, ಅದನ್ನ ನಾನು ಮಾತಾಡ್ತೀನಿ, ಯಾವುದು ಪರ್ಮನೆಂಟ್ ಸ್ಟ್ರಕ್ಚರ್ ಇರುತ್ತೆ, ಅವ್ರಿಗಾಗ್ಲೇ ಸಾಕಷ್ಟು ದಿನದಿಂದ ಪರ್ಮನೆಂಟ್ ಸ್ಟ್ರಕ್ಚರ್ಸ್ ಗಳನ್ನ ಕೆಲವೆಲ್ಲ ಮಾಡ್ಕೊಂಡಿದ್ದಾರೆ. ಅವರು ಮಾಹಿತಿಯನ್ನು ಕೊಟ್ಟಿದ್ರು, ಅವುಗಳೆಲ್ಲ ಕೆಲವು ಎಲ್ಲ ತೆರವುಗೊಳಿಸಿದ್ರು, ಅವುಗಳನ್ನು ಮಾತ್ರ ನಾವು ಮಾಡ್ತೀವಿ. ಅದು ಬಿಟ್ಟು ಬೇರೆ ಯಾವುದೇ ರೀತಿಯಾದ ಬೀದಿ ವ್ಯಾಪಾರಿಗಳಿಗೆ ತೊಂದರೆ ಆಗದ ರೀತಿಯಲ್ಲಿ ನಾನು ಖುದ್ದಾಗಿ ಪರಿಶೀಲನೆ ಮಾಡಿ ಅದನ್ನ ಅಟೆಂಡ್ ಮಾಡ್ತೇನೆ.
ಸಾರ್ವಜನಿಕವಾಗಿ ಅವರು ಇವತ್ತು ಹೇಳಿದ್ದಾರೆ, ಟೈಗರ್ ಕಾರ್ಯಾಚರಣೆ ನಿಲ್ಲಿಸಿ, ಪರ್ಮನೆಂಟ್ ಸ್ಟ್ರಕ್ಚರ್ ಅಂತ ಹೇಳಿದ್ರೆ ಅದು ಬೀದಿ ವ್ಯಾಪಾರದವರಿಗೆ ಆಗಲಿಕ್ಕೆ ಸಾಧ್ಯನೇ ಇಲ್ಲ.